ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಸರ್.
ಸರ್, ಯಾವ್ದು ರೀ ಆಟೋ ಹಾಕಿದ್ರಲ್ಲ ಇದು?
ಹಾಂ, ಮಾಡಲ್ ಇಪ್ಪತ್ತೊಂದು ಮಾಡಲ್ ಸರ್ ಅದು.
ಹಾಂ.
ಸಿಂಗಲ್ ಓನರ್ ಗಾಡಿ.
ಓಕೆ.
ಶೋರೂಮ್ ಸರ್ವಿಸ್ ಗಾಡಿ, ಐವತ್ತ ಒಂಬತ್ತು ಸಾವಿರ ರನ್ ಆಗಿದೆ.
ಹ್ಞೂ.
ಮತ್ತು ಇನ್ಸೂರೆನ್ಸ್ ಇನ್ಸೂರೆನ್ಸ್ ಎಫ್ ಸಿ ಎಲ್ಲ ಫ್ರೆಶ್ ಉಂಟು.
ಓಕೆ.
ಟೈರ್ ಎಲ್ಲ ಫಿಫ್ಟಿ ಪರ್ಸೆಂಟ್ ಉಂಟು.
ಹಾಂ.
ಒಂದು ಒನ್ ಸೆವೆಂಟಿ ರೇಟ್ ಹೇಳ್ತೇನೆ, ಒಂದು ಎಪ್ಪತ್ತು.
ಓಕೆ.
ಒಂದು ಅರವತ್ತೈದಕ್ಕೆ ಬಿಟ್ಟು ಕೊಡುವ.
ಓಕೆ, ಇದು ಬಜಾಜ್ ಐತೆ, ಯಾವ್ದು ಐತ್ರಿ ಸರ್ ಇದು?
Bajaj sir, L P G ಮತ್ತು ಪೆಟ್ರೋಲ್.
ಬಜಾಜ್ ಸಿಟಿ ವೆಹಿಕಲ್ಲು.
ಹಾಂ, ಪೆಟ್ರೋಲ್ ಪೆಟ್ರೋಲ್ ಮತ್ತು L P G.
ಓಕೆ.
L P ಜಿಯಲ್ಲಿ ಟ್ವೆಂಟಿ ಟು ಮೈಲೇಜ್ ಉಂಟು.
ಹಾಂ.
ಎಲ್ ಪೆಟ್ರೋಲ್ ಹದಿನೈದು.
ಟೈರ್ ಹೇಗಿದೆ?
ಟೈರೆಲ್ಲ ಒಳ್ಳೆದಿದೆ ಸರ್.
ಸ್ಟೆಪ್ನಿ ಇದೆಯಾ?
ಹಾಂ, ಎಲ್ಲ ಇದೆ, ಎಲ್ಲ ಇದೆ, ವಸ್ತು ಒರಿಜಿನಾಲಿಟಿ ಇದೆ.
ಓಕೆ, ಗಾಡಿಗೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಹೇಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಎಲ್ಲ ಒರಿಜಿನಾಲಿಟಿ ಬಂದಾಗ ಬಾಡಿ ಬಾಡಿ ಎಲ್ಲ ಬಾಡಿ ಕೆಲಸ ಆಗಿದೆ.
ಹಾಂ.
ಹಾಂ.
ಸೀಟ್ ಕವರು ಎಲ್ಲ ಕರೆಕ್ಟಾಗಿ ಇದೆಯಾ?
ಎಲ್ಲ ಅದು ಖುಷಿ ಕರೆಕ್ಟ್ ಇದೆ, ಕ್ಲಿಯರ್ ಇದೆ.
ಹ್ಞೂ, ಮತ್ತು ಇದು ಆಕ್ಸಿಡೆಂಟ್ ಓಕೆ.
ಜಾಸ್ತಿ ರನ್ ಆಗಲಿಲ್ಲ ಗಾಡಿ, ಜಾಸ್ತಿ ರಫ್ ಯೂಸ್ ಏನು ಮಾಡಲಿಲ್ಲ.
ಹಾಂ ಹಾಂ.
ಗ್ರೌಂಡೆಲ್ಲ ಚೆನ್ನಾಗಿ ಉಂಟು.
ಓಕೆ.
ಎಲ್ಲ ಓಕೆ, ನೋಡಿದವರಿಗೆ ತಗೊಳ್ಬೋದು.
ಹ್ಞೂ ಹ್ಞೂ.
ಏನು ಕೆಲಸ ಇಲ್ಲ.
ಓಕೆ, ಕಿಲೋಮೀಟ್ರ್ ಎಷ್ಟು ರನ್ನಿಂಗ್ ಆಗಿದೆ ಅಂದರೆ ಇದು?
ಐವತ್ತೊಂಬತ್ತು ಸಾವಿರ.
ಐವತ್ತೊಂಬತ್ತು ಸಾವಿರ ಅಷ್ಟೇ ಆಗಿದೆಯಾ?
ಅಷ್ಟೇ ಅಷ್ಟೇ.
ಓಕೆ, ಮತ್ತು ಇದು ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ಯಾರ್ ಕ್ರ್ಯಾಸಸ್ಸು ಈ ಥರ ಏನಾರ ಇದೆಯಾ, ಟಿಂಕ್ರಿಂಗ್ ಕೆಲಸ?
ಏನು ಏನಿಲ್ಲ, ಏನು ಏನಿಲ್ಲ ಸರ್.
ಏನಿಲ್ವಾ?
ಏನಿಲ್ಲ.
ಓಕೆ.
ಕ್ಲಿಯರ್ ಇದೆ.
ಇವಾಗ ಲೋನಲ್ಲಿ ಐತೆ ಏನು ಫುಲ್ ಕ್ಯಾಶಲ್ಲಿ ಐತ್ರಿ ಇದು?
ಫುಲ್ ಕ್ಯಾಶಲ್ಲಿ ಉಂಟು, ಲೋನ್ ಬೇಕಾದ್ರೆ ಮಾಡ್ಬೋದು ಅವರಿಗೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, F C, insurance?
Running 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 ಉಂಟು.
ಓಕೆ, ಏನು ಹೇಳಕತ್ತೀರಿ ಸರ್ ಇದಕ್ಕೆ ಪ್ರೈಜ?
ಒಂದು ಎಪ್ಪತ್ತು ಹೇಳ್ತಾರೆ ಸರ್.
ಒಂದು ಲಕ್ಷದ ಎಪ್ಪತ್ತು ಸಾವಿರ ಹೇಳಿದ್ರಿ, ಒಂದು ಅರವತ್ತೈದು ಮಾಡಿಕೊಡ್ತೀರಾ?
ಒಂದು ಅರವತ್ತೈದಕ್ಕೆ ಲಾಸ್ಟ್ ಫೈನಲ್ ಕೊಡುವ.
ಇಪ್ಪತ್ತೊಂದು ಮಾಡಲು.
ಇಪ್ಪತ್ತೊಂದು ಮಾಡಲ್.
ಫಸ್ಟ್ ಓನರಲ್ಲಿರೋದು.
ಹಾಂ, ಫಸ್ಟ್ ಮಾಡೋದು.
ಓಕೆ, ಒಂದು ಅರವತ್ತೈದು ಫೈನಲ್ ಮಾಡ್ತೀರಾ ಏನು ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ? ಯಾಕಂದರೆ ಜಾಸ್ತಿ ಆಗುತ್ತೆ ಅಂತ ಒಂದು ಅರವತ್ತೈದು, ಅದಕ್ಕೋಸ್ಕರ ನಿಮಗೆ.
ಇಲ್ಲ ಸರ್, ಅಷ್ಟೇ ಅಷ್ಟೇ ಅಷ್ಟೇ. ಇಲ್ಲ. ಹಾಂ, ಒಂದು ಅರವತ್ತೈದು ಕೊಡ್ಬೋದು.
ಒಂದು ಅರವತ್ತೈದು ನಿಮ್ಮ final rate.
Final rate sir.
ಹಾಂ
ಏನು ನೋಡಲಿಕ್ಕೆ ಏನಿಲ್ಲ ಅದರಲ್ಲಿ.
ಹಾಂ.
ಗಾಡಿ ಹೇಗೆ ಉಂಟು ಹಾಗೆ ಉಂಟು, ಒರಿಜಿನಾಲಿಟಿ.
ಓಕೆ, ಮ್ಯೂಸಿಕ್
ಏನು ಪ್ಯಾಚ್ ವರ್ಕು, ರೀಪೈಂಟ್ ಏನಿಲ್ಲ.
ಹ್ಞೂ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀರಾ?
ಯಾವುದು?
ಸೌಂಡ್ ಸಿಸ್ಟಮ್ ಹಾಕ್ಸಿದ್ದೀರಾ?
ಸೌಂಡ್ಸ್ ಏನಿಲ್ಲ sir.
Okay.
Sound system box ಎಲ್ಲ ಉಂಟು.
ಹಾಂ ಹಾಂ.
ಸೌಂಡ್ಸ್ ಏನು ಹಾಕಲಿಲ್ಲ ನಾವು.
ಓಕೆ.
ಕುಶಾನದಲ್ಲೆಲ್ಲ ಉಂಟು, ಕುಶನ್ ಕೆಲಸ ಎಲ್ಲ ಮಾಡಿದೆ.
ಹ್ಞೂ ಹ್ಞೂ.
ಟೋಟಲ್ ಕ್ಲಿಯರಿಟಿ ಗಾಡಿ.
ಓಕೆ, ತಮ್ಮ ಲೊಕೇಶನ್ನು?
ಒಂದು ವಿಟ್ಲ, ವಿಟ್ಲ ಸರ್.
ಎಲ್ಲಿ ಬರ್ತೀವಿ ಸರ್ ಏನು?
ಬಂಟ್ವಾಳ, ವಿಟ್ಲ.
ಏನು ಸರ್?
ಬಂಟ್ವಾಳ.
ಹಾಂ.
ವಿಟ್ಲ ಅಂತ, ವಿಟ್ಲ ಅಂತ.
ಓಕೆ, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ contact number sir.
Okay, update ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ನೋಡು ಸರ್, ಬಂದ ಖರ್ಚು ಅವ್ರಿಗೆ ಕೊಡುವ.
ಹ್ಞೂ, okay, thank you sir.
Okay.